Hi friends, welcome to Pavi's kitchen. ಇವತ್ತು ನಾನು ನಿಮಗೆ ಮೆಕ್ಕೆಜೋಳದಿಂದ ಮಾಡಿರೋ ರೊಟ್ಟಿನ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡಿದೆ ಈ ರೊಟ್ಟಿನ ಅಂತ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಏನು ಮಾಡಬೇಕು, ಡೈಲಿ ರೈಸ್ ಐಟಮ್ಮು, ಚಪಾತಿ, ದೋಸೆ ಮಾಡ್ತಿರ್ತೀರ. ಸೊ ಇದನ್ನು ಕೂಡ ನೀವು ಇವತ್ತು ಟ್ರೈ ಮಾಡಿ. ಫಸ್ಟು ನಾವು ಈ ಮೆಕ್ಕೆಜೋಳ ಇರುತ್ತಲ್ವ, ಅದನ್ನು ಬಿಡಿಸಿ ಒಣಗಿಸಿ ಮೆಷಿನ್ಗೆ ಹಾಕ್ಕೊಂಬಂದಿದ್ದೀವಿ. ಸೊ ಅದನ್ನು ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಅದರಿಂದನೇ ಇವತ್ತು ನಾನು ರೊಟ್ಟಿ ಮಾಡ್ತಿರೋದು. ಸೊ ನೋಡಿ, ಫಸ್ಟು ಹಿಟ್ಟನ್ನು ಮಿಷಿನ್ಗೆ ಹಾಕ್ಸ್ಕೊಂಡು ಬಂದು ಇಟ್ಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ನಾನಿವಾಗ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು, ಕರಿಬೇವು, ಸಬ್ಬಕ್ಕಿ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ, ಇದನ್ನು ಎಲ್ಲನೂ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಈ ಜೋಳದ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಜೋಳದ ಹಿಟ್ಟು ಬೇಕಾಗುತ್ತೋ ಅಷ್ಟು ಜೋಳದ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ತಣ್ಣೀರನ್ನು ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡಿ, ಎಷ್ಟು ರೊಟ್ಟಿ ಮಾಡೋಷ್ಟು, ಮಾಮೂಲಿ ನೀವು ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀರಲ್ವ, ಅದೇ ಥರನೇ ಆ ಹದಕ್ಕೆ ಕಲಿಸ್ಕೋಬೇಕು. ತುಂಬ ತೆಳುನೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಗಟ್ಟಿ ಮಾಡಿದ್ರೆ ರೊಟ್ಟಿ ಎಲ್ಲ ಸೀಳು ಬಿಟ್ಟಂಗೆ ಆಗುತ್ತಲ್ವ, ಗಟ್ಟಿಯಾಗಿ ಬಂದ್ಬಿಡುತ್ತೆ. ಅದಕ್ಕೆ ಹದವಾಗಿ ಕಲಿಸ್ಕೊತಾ ಇದ್ದೀನಿ. ಒಂದು ಪೇಪರ್ಗೆ ನೋಡಿ ಎಣ್ಣೆ ಹಾಕ್ಕೊಂಡು ಮಾಮೂಲಿ ಇವಾಗ ಅಕ್ಕಿ ರೊಟ್ಟಿ ಯಾವ ಥರ ಮಾಡ್ತೀರೋ ಅದೇ ಥರನೇ ಈ ರೊಟ್ಟಿನೂ ತಟ್ಕೋಬೇಕು. ನೋಡಿ, ತಟ್ಕೊಂಡಾದ್ಮೇಲೆ ತವಾದ ಮೇಲೆ ಹಾಕಿ ಫ್ರೈ ಮಾಡೋದು ಅಷ್ಟೇ. ತುಂಬ ಸಿಂಪಲ್ಲಾಗಿ ಮಾರ್ನಿಂಗ್ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಅರ್ಜೆಂಟಾಗಿ ಏನು ಮಾಡಬೇಕು ಅನ್ನೋದೇನು ಟೆನ್ಷನ್ ಇರಲ್ಲ. ಸೊ ಈ ಥರ ರೊಟ್ಟಿ ಮಾಡ್ಕೊಂಡ್ರೆ ಈಸಿಯಾಗಿ ಆಗುತ್ತೆ, ಕಲರ್ಫುಲ್ಲಾಗೂ ಇರುತ್ತೆ ಮಕ್ಕಳಿಗೆ ಲಂಚ್ ಬಾಕ್ಸ್. ಮೆಕ್ಕೆಜೋಳನೂ ಬಾಡಿಗೆ ತುಂಬ ಒಳ್ಳೆಯದು, ಪ್ರೋಟೀನ್ ಇರೋದ್ರಿಂದ. ತುಂಬ ಜಾಸ್ತಿ ರೋಸ್ಟು ಮಾಡಬಾರ್ದು, ಗಟ್ಟಿ ಬಂದುಬಿಡುತ್ತೆ. ಬಿಸಿ ಬಿಸಿ ತಿಂದರೆ ತುಂಬ ರುಚಿ. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇರೆ ರೊಟ್ಟಿ ಎಲ್ಲ ಮಾಡ್ತಾನೆ ಇರ್ತೀವಿ, ಈ ರೊಟ್ಟಿನೂ ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಈಸಿಯಾಗಿ ಮಾಡೋ ರೆಸಿಪಿ ಇದು. Thank you.